ಅದಕ್ಕೆ ಸರಜೋಡಿ ಕಲಾವಂತರ ವಿಷಯಗಳನ್ನ ಬಹಳ ಚಂದ
ಹಾ ಹಾ ಮಾತಾಡಿ
ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡಿ ಹೋದ್ರ ಅವ್ರು.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಅದಕ್ಕೆ ಜ್ಞಾನಿಗಳೊಂದು ಮಾತೇನು ಹೇಳ್ಯಾರಂದ್ರ, ಬಲ್ಲವರ ಒಡನಾಟ ಬೆಲ್ಲ ಮೆದ್ದಂಗತ್ತ.
ಏನ್ರಿಪ್ಪ? ಆ
ಏನ?
ಬಲ್ಲವರ ಒಡನಾಟ ಬೆಲ್ಲ ತಿಂದಂಗತ್ತ.
ಹೌದಲ್ಲ?
ಹೌದು.
ಅದಕ್ಕೆ ಅಜ್ಞಾನಿಗಳ ಕೂಡ
ಅದಕ್ಕ ಸ್ನೇಹಕ್ಕಿಂತ
ಜ್ಞಾನಿಗಳ ಜೊತೆ ಜಗಳವೇ ಲೇಸು ಅಂದಾರು.
ಹೌದು ಹೌದು.
ಅಂತ ಒಂದು ಜ್ಞಾನವಂತರನ್ನ ಒಂದು ಮಾತು ಕೇಳೋಣ, ಅವರೊಂದು ಮಾತು ಹೇಳಿ ಹೋದ್ರು.
ಏನಂತ ಹೇಳಿ ಹೋದ್ರ ಅವ್ರು?
ಹೌದಲ್ಲ?
ಹೌದು.
ಪ್ರತಿಯೊಬ್ಬ ಗಂಡ ಮಕ್ಕಳಿಗೆ 4 ಮಂದಿ ತಾಯಂದಿರದಾರನ್ನ,
ಅವ್ರ 5 ಮಂದಿನ ಅಪ್ಪಗಳು ಹೇಳ್ಯಾರ ಅವ್ರ.
ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ 5 ಮಂದಿ ಅಪ್ಪಗಳದಾರು.
ಅನ್ನದಾತ ಏನೇನು ದಾತ ಅಂತ ಹೇಳಿ ಹೋದ್ರ ಅವ್ರು.
ಹೌದು.
ಹೌದು.
ಹೇಳಿದ್ರವರು, ನೀವು 6 ಮಂದಿನ ಹೇಳ್ರಿ ಅಂದ ನಾವು 7 ಮಂದಿನ ಹೇಳ್ತೀವಿ.
ಏನ ನಾವು 10 ಮಂದಿ ಹೇಳ್ರ 11 ಮಂದಿನ ಹೇಳ್ತೀವಿ, 18 ಮಂದಿ ಹೇಳ್ರ 19 ಮಂದಿನ ಹೇಳ್ತೀವಿ ಅಂದ್ರ ಅವ್ರು
ಹೌದಲ್ಲ ಅನ್ನುವಂಥ ಮಾತು ಹೇಳಿ ಯಾರು?
ಹೇಳ್ಯಾರ ಹೇಳ್ಯಾರ.
ಯಾಕಂದ್ರ ಶಾಸ್ತ್ರಕ್ಕೆ ಸಹಸ್ರಮುಖ, ಪುರಾಣಗಳನ್ನ ಎಲ್ಲ ಅಭ್ಯಾಸ ಮಾಡಾಕ ಯಾರಿಗೂ ನೀಗಂಗಿಲ್ಲ ಅಂತ ಮೊದಲ ಹೇಳಿವಿ.
ಹಾ ಹಾ ಹೌದು ಹೌದು.
ಹೌದಲ್ಲ?
ಹಾ ಹಾ
ಇವತ್ತು ನಿಮ್ಮ ಕಡೆ ಎಟ್ಟ ಐತಿ, ನಿಮ್ಮ ಅಪ್ಪ ನಿಮಗೆ ಎಟ್ಟು ವಿದ್ಯೆ ಕೊಟ್ಟಾನ ಅದನ್ನ ನೀವು ಹೇಳ್ರಿ.
ಹಾ ಹಾ ನಮ್ಮ ಅವ್ವ ಎಷ್ಟು ಬುದ್ಧಿ ಕೊಟ್ಟಾಳ ಅಂತ ನಾವು ಹೇಳ್ತು.
ಹೌದಲ್ಲ?
ಹೌದು.
ಇಲ್ಲೊಂದು ಮಾತು ಏನಾಯ್ತಂದ್ರ, ವಿದ್ಯೆ ಕಲಿಸಿರ್ತಕ್ಕಂಥ ಗುರು, ಶಿಕ್ಷಣ ಕೊಟ್ಟಿರ್ತಕ್ಕಂಥ ಗುರು ಒಬ್ಬ ಅಪ್ಪ ಅಂತ ನೀವೆಲ್ಲ ಹೇಳಿಕ್ರೆ, ಆ ಅಪ್ಪಗ ನಮ್ಮದೊಂದು ಸ್ಟೇ ಐತಿ.
ಏನ ಆಹಾ ಏನಂತ ಐತಿಷ್ಟೇ?
ಹೌದಿಲ್ಲ?
ಹೌದು.
ಶಿಕ್ಷಣ ಕೊಡೋರು ಅಪ್ಪಗಳು ಗಂಡ ಮಕ್ಕಳ ಅಟ್ಟೆ ಶಿಕ್ಷಣ ಕೊಡಂಗಿಲ್ಲ.
ಆಹಾ ಅಲ್ಲಿ ಮೇಡಮ್ಗಳು ಇರ್ತಾರ, ಟೀಚರ್ಗಳ.
ಹೌದಿಲ್ಲ?
ಹೌದು.
ವಿದ್ಯೆಯನ್ನು ಕೊಡಾಕ ಹೆಣ್ಣು ಮಕ್ಕಳು ವಿದ್ಯೆ ಕೊಟ್ಟಾರೋ, ಜಗತ್ತಿನೊಳಗ ಗಂಡ ಮಕ್ಕಳು ವಿದ್ಯೆ ಕೊಟ್ಟಾರ.
ಕೊಟ್ಟಾರ.
18 ಪುರಾಣದಾಗ ಹಂಗ ಕೊಟ್ಟಾರೋ.
ಹೌದು.
ಈಗ ಲೋಕಾರೂಢಿ ಒಳಗಾರು ಸಾಲಿ ಕಲಸಾಕ ಗಂಡ ಮಕ್ಕಳು ಸಾಲಿ ಕಲಿಸ್ತಾರೋ,
ಹೆಣ್ಮಕ್ಳು ಸಾಲಿ ಕಲಿಸ್ತಾರ,
ಕಲಿಸ್ತಾರಲ್ರಿ ಮತ್ ನಿಮ್ಮೊಳಗ.
ಕಲಿಸ್ತಾರಲ್ಲ. ಗಂಡ್ಮಕ್ಳು ಹೆಣ್ಮಕ್ಳು ಹೆಚ್ಚಿರ್ತಾರ.
ಹೌದಿಲ್ಲ?
ಹೌದು.
ಮಾಸ್ತರ ಅಲ್ಲಿ ವಿದ್ಯೆ ಕೊಡುವಂತ ಏನ ಆ ಗುರುವಿನ ತಂದ ತಂದಿ ಸ್ಥಾನದಲ್ಲಿ ಇಟ್ಟರೆ, ಆ ವಿದ್ಯೆ ಕೊಡಾರು ಹೆಣ್ಮಕ್ಳು ವಿದ್ಯೆ ಕೊಡ್ತಾರೋ ಗಂಡು ಮಕ್ಕಳು ವಿದ್ಯೆ ಕೊಡ್ತಾರ.
ಹಾ ಹಾ ಹೌದು ಹೌದು.
ಅವ ನಿಮ್ಮ ಅಪ್ಪ ಕ್ಯಾನ್ಸಲ್ ಅವ.
ಹಾ ಹಾ ಟೂಸ್ಗೋ ಅವ. ಹೌದು, ಕ್ಯಾನ್ಸಲ್ ಅವ.
ಹೌದಿಲ್ಲ? 5 ಮಂದಿ ಒಳಗ ಒಬ್ಬನ ಸೂಟ ಮಾಡ್ರ,
ಹಾ ಹಾ 4 ಮಂದಿ ಉಳಿದ್ರ.
4 ಮಂದಿ ಉಳದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇನ್ನು 4 ಮಂದಿ ಒಳಗ ಹೇಳಿದ್ರ ಅಲ್ಲಿ ಕಾಕ ಒಬ್ಬ ಹೆಗಲ ಮ್ಯಾಗ
ಹಸಿರು ಟವಲ್ ಹೊಚ್ಕೊಂಡು ಕೂತಾನ. ಹೌದು, ರೈತ.
ರೈತ.
ಹಾ ಹಾ
ಈ ರೈತರಲ್ಲಿ ಅನ್ನ ಹಾಕೋರು ದುಡದ ಅಪ್ಪಗಳಂತ ಹೇರಿ ಅವರು.
ಹಾ ಹಾ ಹೌದು.
ಹೌದಿಲ್ಲ? ನೋಡ, ಪ್ರತಿಯೊಂದ ಹಳ್ಳಿ ಒಳಗ ರೈತರದಾರ, ಹೊಲದಾಗ ದುಡ್ಯಾವ್ರು ಯಾರಂದ್ರ ರೈತರ.
ಅದಾರಿಪ್ಪ.
ಹೌದಿಲ್ಲ?
ಹಾ ಹಾ
ಗಂಡ ಮಕ್ಕಳಿಗಟ್ಟೆ ರೈತರ ಅನ್ನಂಗಿಲ್ಲ,
ಹಾ ಹಾ ಹೆಣ್ಮಕ್ಳಿಗೆ ಓದ್ತಾರ.
ಹೌದಿಲ್ಲ?
ಹೌದು.
ಹೆಣ್ಣು ಮಕ್ಕಳಿಗೂ ರೈತ ಹೆಣ್ಣು ಮಕ್ಕಳು ಅಂತ ವಾಡಿಕೆ ಐತಿ.
ಅವರು ಬೈಗಾಡಿ ತಿರುತ್ತಾರಲ್ಲ, ಕಬ್ಬ ಕಡಿತಾರ, ಪೆಂಡಿ ಕಟ್ ಕಸ ತೆಗ್ಯಾವ್ರ ಹೆಣ್ಮಕ್ಳು, ಪೆಂಡಿ ಕಟ್ಟವ್ರ ಹೆಣ್ಮಕ್ಳು, ಕಬ್ಬು ಕಡಿ ಅವ್ರ ಹೆಣ್ಮಕ್ಳು, ಕಬ್ಬು ಕಡಿತಾರ ಮತ್ತ ಅವರು
ಏನ ಬದಲಾಗಿನ ಗಂಡು ಮಕ್ಕಳು ಅಟ್ಟೆ ದುಡಿತಾರೋ? ಹೌದಿಲ್ಲ?
ಬಿಟ್ರು ಗಳೆ ಹೊಡಿತಾರಂತ.
ಇಲ್ಲಿ ವ್ಯವಹಾರ ಹೆಂಗೈತಂದ್ರ, ಹೊಲದಾಗ ನೋಡ ಹೆಣ್ಣು ಮಕ್ಕಳು ದುಡಿತಾರೋ ಗಂಡು ಮಕ್ಕಳು ದುಡಿತಾರ.
ಹೆಂಗ್ರಿಪ್ಪ? ಹೌದ್ ಹೌದು.
ಹೌದಿಲ್ಲ?
ಹಾ ಹಾ
ಜಗತ್ತಿನೊಳಗ ನೋಡ ಹೆಣ್ಣು ಮಕ್ಕಳು ಭೂಮಿಯೊಳಗ ದುಡಿತಾರ, ಗಂಡು ಮಕ್ಕಳು ದುಡಿತಾರ. ಹೆಣ್ಣು ಮಕ್ಕಳು ಅನ್ನವನ್ನ ದುಡದ ಸಂಪಾದನೆ ಹೆಣ್ಮಕ್ಳು ಮಾಡ್ತಾರೋ ಗಂಡು ಮಕ್ಕಳು ಮಾಡ್ತಾರ.
ಹಾ ಹಾ ಇಬ್ರು ಮಾಡ್ತಾರ.
ಹೌದಿಲ್ಲ?
ಹೌದು.
ನೀ ಒಬ್ಬ ನಾ ರೈತ, ನಾ ಒಬ್ಬ ದುಡಿತಾನಂದ್ರ ರೈತ ಹೆಣ್ಮಗಳು ದುಡಿತಾಳ.
ಹಾ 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 ಹಾ
ಹೌದಿಲ್ಲ? ಎಷ್ಟೋ ಮಂದಿ ನೋಡಿ ಇವತ್ತು ಹೆಣ್ಣು ಮಕ್ಕಳು ಹೊಲದಾಗ ದುಡಿಯಾರ ಸಾಕಷ್ಟು ಮಂದಿ ಇದಾರ.
ಹಾ ಹಾ
ಏನ್ ಗಂಡು ಮಕ್ಕಳಟ್ಟೆ ಹೊಲದಾಗ ದುಡಿತಾರ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ.
ರೈತರ ಸಲುವಾಗಿ ಎಷ್ಟೋ ಮಂದಿ ಹೆಣ್ಮಕ್ಳು ಹೋರಾಟ ಮಾಡ್ಯಾರ.
ಹೌದಿಲ್ಲ?
ಹೌದು, ಹೊಸರು ಶಾಲ ಹಾಕೊಂತ.
ಹೌದಿಲ್ಲ?
ಹೌದು.
ಅವ್ರಿಗೂ ರೈತ ಹೆಣ್ಣು ಮಗಳು ಅಂತ ಅಕ್ಕಿಗೂ ಹೆಸರೈತಿ.
ಐತ್ಲೆ.
ಹೌದಿಲ್ಲ?
ಹೌದು.
ಇನ್ನ ಇವ ರೈತ ಅನ್ನದಾತ ಅಂದ್ರೆ ಆ ಅಪ್ಪ ಒಬ್ಬ ಕ್ಯಾನ್ಸಲ್,
ಹಾ ಹಾ 5 ಮಂದಿ ಒಳಗೆ ಇಬ್ರು ಕ್ಯಾನ್ಸಲ್, 3 ಮಂದಿ, ನಾನು 4 ಮಂದಿ, ಇವ್ರು 3 ಮಂದಿ ಉಳಿದ್ರು.
ಮೂರ ಮಂದಿ ಉಳದ್ರ ನೀವು. ಹೌದಿಲ್ಲ?
ಹೌದು.
ಇನ್ನ ನಿನಕಿಂತ ಹೆಚ್ಚ ಹೇಳ್ತಾರ ಅಂದದಿ, ಇವ್ರನ್ನ ಇಬ್ಬರನ್ನು ಬಿಟ್ಟು ಈ 4 ಮಂದಿ ಒಳಗ ಹೆಚ್ಚ ಮಾಡೋ ತಾಕತ್ತಿತ್ತಂದ್ರ.
ಹಾ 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 ಏನ ಕುಬೆ ಇತ್ತಂದ್ರ.
ಹೌದಿಲ್ಲ?
ಹೌದು.
ನೋಡ, ಹಳ್ಯಾರು ಹೆಣ್ಮಕ್ಳ
ಹಾ ಹಾ ಹಡ್ಯಾವ್ರಿ ಹೆಣ್ಮಕ್ಳು.
ಜಗತ್ತಿನೊಳಗ 9 ತಿಂಗಳು 9 ದಿವಸ ತನ್ನ ಮಡಿಲಾಗಿಟ್ಕೊಂಡು ಸಾವಿರ ಚೋಳ ಕಡದಟ್ಟ ತ್ರಾಸ ಮಾಡ್ಕೊಂಡು ಮಕ್ಕಳಿಗೆ ಜನ್ಮ ಕೊಡಕ್ಕೆ ತಾಯಿ ಒಬ್ಬಕ್ಕಿನ.
ಹಾ ಹಾ ಹೌದು ಹೌದು.
ನಾವು 9 ತಿಂಗಳು 9 ದಿವಸ ಹೊಟ್ಟೆ ಇಟ್ಕೊಂಡು ನಾವು ಹಡಿತೀವಿ, ಆ ಹಡಿ ಹೆಣ್ಮಗಳು ನಿಮ್ಮಕ್ಕೆ ಕ್ಯಾನ್ಸಲ್ ಅನ್ನುವಂಗಿತ್ತಂದ್ರ ಹೇಳ ಮತ್ತ.
ಹಾ ಹಾ ಆಹಾ ನಿಮ್ಮನ್ನ ಎಲ್ಲಿ ತೆಗೆದು ಡೊಂಕ್ಯಾಗ ತೆಗೆದನ ಸಿಜರಿಂಗ್ ಮಾಡ್ದಕತ್ತಿವ್ರು.
ಹೌದಿಲ್ಲ?
ಹೌದು.
ಜಗತ್ತಿನೊಳಗ ಅನ್ನ ಹಾಕವ್ರು ತಾಯಿಗಳು ಭೂಮಿಯೊಳಗ ದುಡಿದು ಹಾಕ್ಯಾರು.
ಹಾಕ್ಯಾರು,
ಎಷ್ಟೋ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೆಣ್ಣು ಮಕ್ಕಳು ಕಲಿಸ್ತಾರೋ.
ಕೊಟ್ಟಾರ,
ಈ ಇಬ್ರು ಆಪುಗಳನ್ನ ತೆಗೆದ್ರ ಮಾಸ್ತ ನಿಮ್ಮೊಳಗ 3 ಮಂದಿ ಆಪುಗಳು ಉಳಿದ್ರ.
ಉಳಿದ್ರಲ್ಲ.
ಹೌದಿಲ್ಲ?
ಹೌದು.
ಇನ್ನ ನಮ್ಮ ಕಡೆ ಆಧಾರ ಹೆಂಗೈತಂದ್ರ 14 ಮಂದಿ ತಾಯಿಗಳು ಅದಾರ.
ಹಾ ಹಾ 14 ಮಂದಿ ತಾಯಿಗಳು.
ಹೌದಿಲ್ಲ?
ಹೌದು.
ಈ 14 ಮಂದಿ ತಾಯಿಗಳನ್ನ ಬ್ರಹ್ಮ ವೈವರ್ತ ಪುರಾಣ ಭಾಗ ಒಂದರಾಗ ಬರೆದಿಟ್ಟಾರ.
ಏನಂತ?
ಹೌದಿಲ್ಲ?
ಹೌದು.
ಇನ್ನ ನಾವು 14 ಮಂದಿನ ಹೇಳಿದ್ರ ನೀ 15 ಮಂದಿನ ಹೇಳಿದಂದ್ರ ಮುಂದ ಅದೇ ಪುರಾಣ ಸಂಚಿಕೆ ದಮ್ಮ ಅಂದ್ರ ಏನ್ ಬರೆದಿಟ್ಟಾರಂದ್ರ 16 ಮಂದಿ ತಾಯಿಗಳನ್ನು ಹಂಗ ಬರೆದಿಟ್ಟ.
ಹಾ ಹಾ ಏನ? ಹೌದು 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 ಹೌದು.
ಹೌದಿಲ್ಲ? ನೀ ಯಾವಾಗ ಹೆಚ್ಚ ಮಾಡ್ತಿ, ಹೆಂಗ ಹೆಚ್ಚ ಮಾಡ್ತಿ, ಯಾರ್ಯಾರ?
ಹಾ ಹಾ ಏನೇನ
ಈಗ ನಾ 14 ಮಂದಿ ತಾಯಿಗಳದಾರ.
ಅದಾರ.
ಹೌದಿಲ್ಲ?
ಹೌದು.
ಹೆಣ್ಣು ಕೊಟ್ಟ ಮಾವ ಒಬ್ಬ ಅಪ್ಪನ ಸಮಾನಂದಿ, ಹೆಣ್ಣು ಕೊಟ್ಟ ಆಯ್ತು ಒಬ್ಬಕ್ಕೆ ತಾಯಿ ಸಮಾನದಾಳ.
ಹಾ ಹಾ ಹೌದು.
ಹೌದಿಲ್ಲ?
ಹಾ ಹಾ
ಹೆಂಗ ಅಲ್ಲಿ ಎಲ್ಲಾ ರೀತಿಯ ನೋಡ ತಾಯಿಗಳನ್ನ 14 ಮಂದಿ ತಾಯಿಗಳನ್ನ ಬ್ರಹ್ಮ ವಿವರ್ತ ಭಾಗ ಒಂದರಾಗ ಬರೆದಿಟ್ಟಾರ.
ಹಾ ಹಾ ಇಟ್ಟಾರ.
ಹೌದಿಲ್ಲ?
ಹೌದು.
ನೀ 15 ಮಂದಿನ ಹೇಳಿದ್ರಂದ ಮುಂದಿನ ಪಾಳ್ಯಕ್ಕ 16 ಮಂದಿ ತಾಯಿಗಳದಾರ ಮತ್ತೊಂದು ಬುಕ್ಕಿನ್ಯಾಗ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇವತ್ತ ನಿಂದ ಯಾವ ಅಪ್ಪನೇ ಹೆಚ್ಚ ಮಾಡ್ಕೊಳ್ಳವಿದ್ದಂದ್ರ ಮಾಡಿ ತೋರ್ಸ, ನಿನಗೆ ನಾವು ಬ್ಯಾಡ ಅಂದಿಲ್ಲ.
ಹಾ ಹಾ ತೋರ್ಸ. ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಏನ ಹಾಡ ಎಲ್ಲಿ ತಂದಾರಂದ್ರ ಹಿಂದ ಆದಿ ಕಾಲದೊಳಗ ಭಯಂಕರವಾಗಿರ್ತಕ್ಕಂಥ ಬರಗಾಲ ಬಿತ್ತ.
ಎಲ್ಲಿ? ಹಾ ಹಾ ಬರಗಾಲ ಬಿತ್ತು.
ಹೌದಿಲ್ಲ?
ಹೌದು.
ಎಷ್ಟೋ ಸಲ ಬರಗಾಲ ಬಿದ್ದಾವ.
ಹಾ ಹಾ ಹೌದು.
ಹೌದಿಲ್ಲ? ಎಷ್ಟೋ ಸಲ ಬರಗಾಲ ಬಿದ್ದಾವ.
ಹಾ ಹಾ
ಹಂಗ ಭಯಂಕರವಾಗಿರ್ತಕ್ಕಂಥ ಬರಗಾಲ ಬಿತ್ತು, ಹಕ್ಕಿ ಪಕ್ಷಿಗಳು ಪ್ರಾಣಿ ಪಕ್ಷಿಗಳ ಲಿವಿ ಲಿವಿ ಒದ್ದಾಡಕ್ ಹತ್ತಿದೋ.
ಹಾ ಹಾ
ಎಲ್ಲಿ ನೋಡಿದ್ರು ಒಂದು ಹನಿ ನೀರು ಸಿಗಲಿಲ್ಲ, ಹಚ್ಚ ಹಸರಾದ ಹುಲ್ಲು ಕಾಣಲಿಲ್ಲ.
ಸಿಗಲಿಲ್ಲ. ಹೌದು.
ಅವಾಗ ಜೀವಿಗಳ ಬದುಕೋದು ಕಷ್ಟ ಆತು.
ಹಾ ಹಾ
ಅವಾಗ ಪರಮಾತ್ಮ ಏನು ಮಾಡಿದಂದ್ರ ಮೇಘರಾಜನ ಕರೆದ ಅವನ್ ಮಳಿ ಕೊಟ್ಟ.
ಹೌದು ಹೌದು.
ಹೇಳಿ ಹೋದ್ರ.
ಹೇಳ್ಯಾರ ಅವ್ರು. ಹೌದು ಹೌದು.
ಹೌದ್ರ?
ಹಾ ಹಾ
ಕೊಟ್ಟಿರ್ಬೋದು, ನಾ ಏನೇನು ಅನ್ನಂಗಿಲ್ಲ.
ಹೌದೌದು.
ಹೌದ್ರ?
ಹಾ ಹಾ
ಆದ್ರ 18 ಪುರಾಣದಾಗ ನಮ್ಮ ಒಬ್ಬಕ್ಕೆ ಏನ್ ಮಾಡ್ಯಾಳ ಅಂದ್ರ ಮೇಘರಾಜನ ಕರೆದಾಳು, ಅವನಿಂದನ ಮಳಿ ಸುರಿಸ್ಯಾಳ.
ಏನ? ಹಾ ಹಾ ನಮ್ಮವ್ವ.
ಹೌದಿಲ್ಲ?
ಹೌದು.
ಇದು 18 ಪುರಾಣ ಆಧಾರ.
ಹಾ ಹಾ
ಇನ್ನೊಂದು ಪುರಾಣ ಆಧಾರ ಏನ್ ಹೇಳ್ತೈತಂದ್ರ ಭಯಂಕರವಾಗಿರ್ತಕ್ಕಂಥ ಭೀಕರವಾಗಿರ್ತಕ್ಕಂಥ ಬರಗಾಲ ಬಿತ್ತ.
ಏನ್ರಿಪ್ಪ? ಹಾ ಹಾ ಹೌದು.
ಹೌದಿಲ್ಲ? ದನ ಕರಗಳಿಗೆ ಪಶು ಪಕ್ಷಿಗಳಿಗೆ ಕುಡಿಯಾಕ ನೀರು ಸಿಗಲಿಲ್ಲ, ತಿನ್ನಾಕ ಮೇವು ಸಿಗಲಿಲ್ಲ, ಉಂಡಾಕ ಅನ್ನ ಸಿಗಲಿಲ್ಲ.
ಹೌದಾ?
ಎಲ್ಲಾ ಜೀವರಾಶಿಗಳ ಲಿವಿ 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 ಅಂತ ಒದ್ದಾಡಕ್ ಹತ್ತಿದೋ.
ಹಾ ಹಾ
ಅವಾಗ ಈ ಭಕ್ತರ ಗೋಳ ನೋಡಿ ನನ್ನ ಪಾರ್ವತಿ ಏನ್ ಮಾಡ್ಯಾಳಂದ್ರ ಕುತ್ಕೊಂಡ್ ಹತ್ತಾಳ.
ಏನ್ರಿಪ್ಪ? ಆಹಾ ಕುತ್ಕೊಂಡ್ ಹತ್ತಾಳ.
ಹೌದಿಲ್ಲ?
ಹೌದು.
ನನ್ನವ್ ಪಾರ್ವತಿ ಏನ್ ಮಾಡ್ಲಂದ್ರ ಈ ಎಲ್ಲಾ ಜೀವರಾಶಿಗಳನ್ನು ನೋಡಿ ಕುತ್ಕೊಂಡ ಅಳಾಕ್ ಹತ್ತಳು.
ಹಾ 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 ಹಾ
ಅವಾಗ ಆಕಿ ಅಳಾಕ್ ಹತ್ತಾಳ, ಆಕಿ ಕಣ್ಣಾಗಿನ ನೀರ್ ಏನಾದವು ಅಂದ್ರ ಕಣ್ಣೀರ್ ಭೂಮಿಗೆ ಬಿದ್ದು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಯಾವಾಗ ನಮ್ಮ ಅವ್ವನ ಕಣ್ಣಾಗಿನ ನೀರು ಭೂಮಿಗೆ ಬಿದ್ದು ಅವಾಗ ಭೂಮಿ ಮೇಲೆ ನೋಡ ಹಳ್ಳ ಕೊಳ್ಳ ಸಮುದ್ರ ಸಾಗರ ಕೆರೆಯಾಗಿ ತುಂಬಿ ಹರಿಯಾಕ ಹತ್ತೇವು.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಯಾವಾಗ ನಮ್ಮವ್ವ ಈ ಗೋಳ ನೋಡಿ ಜೀವಿಗಳ ಗೋಳ ನೋಡಿ ಹತ್ತಳು, ಅವಾಗ ಆಕಿ ನೀರು ಕಣ್ಣಾಗಿ ನೀರು ಭೂಮಿಗೆ ಬಿದ್ದಾಗ ಹಳ್ಳ ಕೊಳ್ಳ ಹೊಳೆಗಳಾಗ್ಯಾವ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹಳ್ಳ ಕೊಳ್ಳ ಸಾಗರ ಆಗಿ ಭೂಮಿ ಮೇಲೆ ಹರಿದು ಅವಾಗ ಭೂಮಿ ಫಸಲವಾಗಿ ಬೆಳೀತು.
ಹಾ ಹಾ
ಎಲ್ಲಾ ಜೀವರಾಶಿಗಳನ್ನ ನಮ್ಮವ್ವ ಏನ್ ಮಾಡ್ಯಾಳ ಅಂದ್ರ ಅತ್ತ ಬದುಕಿಸ್ಯಾಳ.
ಹಾ ಹಾ ಹೌದು ಹೌದು. ಅತ್ತ ಬದುಕಿಸ್ಯಾಳ.
ಹೌದಿಲ್ಲ?
ಹೌದು.
ನಿಮ್ಮಪ್ಪ ಮೇಘರಾಜನ ಕರೆದತ್ತ, ಅವ ಮಳಿ ಕೊಟ್ಟತ್ತ.
ಹಾ ಹಾ
ಯಾಕಮ್ಮ ಅವ ಕೊಡಾಕ ಎಲ್ಲಿ ಹೋಗಿದ್ದವ?
ಹೌದು. ಎಲ್ಲಿ ಹೋಗಿದ್ದವ?
ಹೌದಿಲ್ಲ?
ಹಾ ಹಾ ಹಿಂಗ್ಯಾಕ್ ಮಾಡ್ತಿರೋ ನೀವ?
ಇಲ್ಲೊಂದು ಮಾತು ಹೆಂಗೈತಂದ್ರ ನಮ್ಮವ್ವ ಎದರ ಸಂಬಂಧ ಹತ್ತಾಳ ಅಂದ್ರ ಈ ಭಕ್ತರ ಸಂಬಂಧ ನಮ್ಮವ್ವ ಹತ್ತಾಳ.
ಹೆಂಗ? ಹಾ ಹಾ ನಿಮ್ಮನ್ನ ಬದುಕ್ಸಾಕ.
ಹೌದಿಲ್ಲ?
ಹೌದು.
ಪಾವಳ ಭಕ್ತರನ್ನೆಲ್ಲ ಉದ್ಧಾರ ಮಾಡೋ ಸಂಬಂಧ ನಾವು ಅತ್ತ
ಹಾ ಹಾ ನಿಮ್ಮನ್ನೆಲ್ಲ.
ನಮ್ಮವ್ವ ಅತ್ತ ಏನ್ ಮಾಡ್ಯಾಳ ಅಂದ್ರ ಎಲ್ಲಾರನ್ನೂ ಜೋಪಾನ ಮಾಡ್ಯಾಳ.
ಆಹಾ ಜೋಪಾನ ಮಾಡ್ಯಾಳು, ಬದುಕಿಸ್ಯಾಳ.
ಹೌದಿಲ್ಲ?
ಹೌದು.
ಇನ್ನ ನಮ್ಮವ್ವನೂ ಅತ್ತಾಳು,
ಹಾ ಇವ್ರ ಅಪ್ಪನೂ ಅತ್ತಾನ.
ನಿಮ್ಮ ಅಪ್ಪನೂ ಅತ್ತಾನ.
ಹೌದೌದು. ಇವ್ರ ಅಪ್ಪ ಎದಕ್ಕತ್ತವ?
ಹೌದಿಲ್ಲ?
ಹಾ ಹಾ
ನೋಡ, ಭಕ್ತರನ್ನ ಉದ್ಧಾರ ಮಾಡಾಕ ನಮ್ಮವ್ವ ಅತ್ತಾಳ.
ಅತ್ತಾಳ.
ನಿಮ್ಮ ಅಪ್ಪ ಯಾವಾಗ ಅತ್ತಾನು, ಹ್ಯಾಕತ್ತಾನು, ಹೆಂಗ ಅತ್ತಾನ?
ಹಾ ಹಾ ನೀವು ಹೇಳ್ರಿ.
ಹೌದಿಲ್ಲ?
ಹೌದು.
ಹೇಳುವಂತ ಮಾತಿಲ್ಲ.
ಹಾ
ದಕ್ಷ ಬ್ರಹ್ಮಣ ಯಜ್ಞದೊಳಗ ನಾವು ಸತಿದೇವಿ ಸುಟ್ಕೊಂಡು ಸತ್ತಾಗ ನಿಮ್ಮ ಅಪ್ಪ ಏನ್ ಮಾಡ್ಯಾನಂದ್ರ
ಸತ್ತಾಗ ಗಳಗಳ ಹತ್ತಾನತ್ತ.
ಗಳಗಳ ಹತ್ತಾನ.
ಹೌದೌದು.
ಹೌದಿಲ್ಲ?
ಹಾ ಹಾ
ನೀವು ಅಳುದು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಸಾಯನ ನೀವು ಹತ್ತರಿ.
ಹಾ ಹಾ ನಾವು ಸಾಯನ ನೀವು ಹತ್ತಾರಿ ಮೊಮ್ಮಕ್ರಿ.
ಹೌದಿಲ್ಲ?
ಹ್ಮ್.
ಹೆಂಡತಿ ಸಾಯನ ನೋಡು ಗಂಡ ಹತ್ತಾನೋ, ಅವಾಗೂ ನಿನ್ನ ಕಣ್ಣಾಗಿನ ನೀರು ತಳಗ ಬಂದಾವ.
ಹಾ ಹಾ ಬಂದಾವ. ಆಗ ಯಾರು ನೀವು ಬದುಕಿಸಿರಿ?
ಹೌದಿಲ್ಲ?
ಹೌದು.
ಜನೋಡ ನಮ್ಮವ್ವ ಹತ್ತು ಜಗತ್ತನ್ನು ಉದ್ಧಾರ ಮಾಡ್ಯಾಳೋ,
ನೀವು ಹತ್ತು ಯಾರು ಉದ್ಧಾರ ಮಾಡ್ಯಾರಿ?
ನೀವು ಅತ್ತ ಏನ ಈ ಎಲ್ಲಾ ಭಕ್ತರನ್ನು ಉದ್ಧಾರ ಮಾಡ್ಯಾರು, ಏನು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ಉದ್ಧಾರ ಮಾಡ್ಯಾರು.
ಆಹಾ. ಹೌದು.
ಹೌದಿಲ್ಲ?
ಆಹಾ.
ಯಾರನಾರ ಉದ್ಧಾರ ಮಾಡ್ರಿ ಅಂದ ಮುಂದಿನ ಪಳಕ್ ಹೇಳ್ರಿ.
ಹಾ ಹಾ ಬಂದ್ ಹೇಳ್ರಿ.
ಹೌದಿಲ್ಲ?
ಹೌದು.
18 ಪುರಾಣ ಅಂದ್ರ ಒಂದ ಸಮುದ್ರ ಇದ್ದಂಗ ಐತಿ.
ಸಮುದ್ರ ಇದ್ದಂಗ,
ವಿದ್ಯಾ ಇದು ಬಹಳ ಹೆಚ್ಚಿಂದೈತಿ, ಬಹಳ ದೊಡ್ಡದೈತಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ನಿಮಗೊಂದು ಸಿಕ್ಕ್ರ ನಮಗೊಂದು ಸಿಗ್ತೈತಿ.
ಹಾ ಹಾ ನಮಗೊಂದ್ ಸಿಕ್ಕ್ರೆ ನಿಮ್ಗೊಂದ್ ಸಿಗ್ತೈತಿ.
ಹೌದಿಲ್ಲ?
ಹೌದು.
ಇದು ಅಭ್ಯಾಸ ಬಲ ಐತಿ.
ಹಾ ಹಾ
ಯಾರು ಅಭ್ಯಾಸ ಮಾಡ್ಯಾರ ಆ ವಿಷಯಗಳನ್ನ
ಅವ್ರಿಗೆ
ಹೇಳಾಕ ಬರ್ತೈತಿ, ಕೇಳಾಕ ಬರ್ತೈತಿ.
ಹೌದು ಹೌದು.
ಹೌದಿಲ್ಲ? ಈ ಬರಗಾಲ ಬಿದ್ದದ ಹಾಡೇರಿ, ಆ ಬರಗಾಲ ಬಿದ್ದಾಗ ನಮ್ಮ ಅವ್ವ ಅತ್ತಾಳು ಜಗತ್ತನ್ನು ಉದ್ಧಾರ ಮಾಡ್ಯಾಳು.
ಹಾ ಹಾ ಮಾಡ್ಯಾಳು.
ಹೌದಿಲ್ಲ?
ಹೌದು.
ಮತ್ತ ಆಕಿಯು ಅತ್ತಾಳು, ನಿಮ್ಮ ಅಪ್ಪನೂ ಅತ್ತಾನು, ನಿಮ್ಮ ಅಪ್ಪ ಏನು ಜಗತ್ತು ಉದ್ಧಾರ ಮಾಡೋ ಸಂಬಂಧ ಅತ್ತಾನೋ, ಏನು ಸುಮ್ ಸುಮ್ಮನ ಅತ್ತಾನೋ?
ಏನ್ ಹಂಗ ಅತ್ತಾನು? ಹಾ ಹಾ ಹೌದು ಹೌದು.
ಹೌದಿಲ್ಲ? ವಿಚಾರ ಮಾಡ್ಕೊಂಡು ಮುಂದಿನ ಪಾಳೆ ಕೇಳವು.
ಹೇಳಿ.
ಹೌದಿಲ್ಲ?
ಹೌದು.
ಅದಕ್ಕೆ ಇನ್ನು ಮುಂದೆ ಕೆಲವೊಂದು ಮಾತುಗಳನ್ನ ಇನ್ನ ಬಹಳ ಚಂದ ಮಾತಾಡಿ ಹೋದ್ರ.
ಹೌದು ಹೌದು. ಏನತ್ತ?
ಹೌದಿಲ್ಲ?
ಹೌದು.
ಇಲ್ಲೊಂದು ಮಾತು ನಿಮ್ಮನ್ನ ಏನಕ್ಕೆ ಕೇಳಿ ಅಂದ್ರ, ಬ್ರಹ್ಮದೇವರ 12 ಸೃಷ್ಟಿ ಮಾಡ್ಯಾನಂತ ಹೇಳ್ರಿ ನೀವು.
ಏನ್ರಿಪ್ಪ? ಹಾ ಹಾ
ನಿಮಗೊಂದು ಮಾತು, ಅದಕ್ಕೆ ಬ್ರಹ್ಮ ಸೃಷ್ಟಿ ಮಾಡ್ಯಾನಂತ ನಾನು ಅದಕ್ಕೊಂದು ಸ್ಟೇ ಏನು ತಂದೀವಂದ್ರ, ಒಟ್ಟ ಬ್ರಹ್ಮ ಈ ಜಗತ್ತನ್ನು ಸೃಷ್ಟಿಸಿಲ್ಲ ಅನ್ನುವಂಗ ಪುರಾಣದಾಗ ಬರೆದಿಟ್ಟಾರ.
ಏನ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇವತ್ತ ನಮ್ಮ ಅವನಿಂದ ಇದು ಜಗತ್ತು ತಯಾರಾಗೈತೆ ಅಂತ ನಾವು ಹಾಡಿದೀವಿ.
ಹಾ ಹಾ
ಒಟ್ಟ ನಿಮ್ಮ ಅವು ಜಗತ್ತನ್ನು ಸೃಷ್ಟಿಸಿಲ್ಲ ಅನ್ನುವಂಗ ಯಾವ್ದಾರ ಪುರಾಣದಾಗ ಇತ್ತಂದ್ರ ಹೇಳ್ರಿ ಅಂತ ಕೇಳಿ ಹೋಗಿದ್ದಿಲ್ಲ.
ಹಾ ಹಾ ಅದ್ಯಾಕ್ ಮುಚ್ಚಿಟ್ಕೊಂಡ್ರಿ? ಹೌದು.
ಹೌದಿಲ್ಲ?
ಹಾ ಹಾ
ಯಾಕಂದ್ರ ಆ ವಿಷಯನ ಅಲ್ಲೇ ಬಿಟ್ಟರಿ.
ಹಾ ಹಾ
12 ಸೃಷ್ಟಿ ಅದಾವ, ನಿಮ್ಮ ಅವನ ಸೃಷ್ಟಿ ಹೇಳ್ರಿ ಅಂತ ನಿಂತಾರಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ನಮ್ಮ ಅವನ ಸೃಷ್ಟಿಗೆ, ನಮ್ಮ ಅವ್ವ ಮಾಡಿರ್ತಕ್ಕಂಥ ಸೃಷ್ಟಿಗೆ ಅಂಕಿ ಗಣಿತ ಲೆಕ್ಕಿಲ್ಲ.
ಎಲ್ಲಿಲ್ಲ.
ಹೌದಿಲ್ಲ?
ಹೌದು.
ನಿಮ್ಮ ಅಪ್ಪ ಒಂದು ಬ್ರಹ್ಮಾಂಡ ಹುಟ್ಟಿಸ್ರ ಎಷ್ಟೋ ಬ್ರಹ್ಮಾಂಡಗಳನ್ನ ನಮ್ಮ ಅವ್ವ ಹುಟ್ಟಿಸ್ಯಾಳ.
ಹುಟ್ಸ್ಯಾಳ.
ಹೌದಿಲ್ಲ?
ಹೌದು.
ಹಿಂಗ 18 ಪುರಾಣದ ವಿಷಯಗಳನ್ನ ಬರೆದಿಟ್ಟಾರ.
ಇಟ್ಟಾರ.
ಹೌದಿಲ್ಲ?
ಹೌದು.
ಅದಕ್ಕ ನಾವು ಕೇರ್ತಕ್ಕಂಥ ಘರ್ಷಣೆ ಸರಜೋಡಿ ಕಲಾವಂತರು ಹೇಳಲಿಲ್ಲ.
ಹಾ ಹಾ ಹೇಳಿಲ್ಲ.
ಅದಕ್ಕೆ ನಮ್ಮ ಘರ್ಷಣೆಗೆ ನಾವೇ ಉತ್ತರ ಕೊಡ್ಬೇಕಾಕತ್.
ಹೌದು ಹೌದು, ಕೊಡ್ಬೇಕಾಕತಿ.
ಹೌದಿಲ್ಲ?
ಹೌದು.
ನಮ್ಮ ಘರ್ಷಣೆ ಹೆಂಗಿತ್ತಂದ್ರ, ಒಬ್ಬ ಮನುಷ್ಯ, ಹೌದಿಲ್ಲ, ಸುಲ್ತಾನ್ಪುರ ಹುಡುಗ ಹಿಂಗ ಸುಮ್ಮ ಹೊಂಟಿದ್ದ.
ಹೆಂಗ್ರಿಪ್ಪ? ಆಹಾ, ಒಬ್ಬ ಮನುಷ್ಯ. ಹೌದು. ಹಾ ಹಾ
ಹೋಗುವಾಗ ಅವನ ತಲೆಯಾಗ ಏನು ವಿಚಾರ ಬತ್ತಂದ್ರ, ಇಲ್ಲಿಂದ ಅಲ್ಲಿ ತಕನ ಕಣ್ಣು ಮುಚ್ಚಿ ಹೋಗಬೇಕಂತ ವಿಚಾರ ಮಾಡಿದವ.
ಏನ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಹೌದು.
ವಿಚಾರ ಮಾಡಿದವನ ಕಣ್ಣು ಮುಚ್ಚಿ ಹೋದ.
ಹಾ ಹಾ
ಯಾವ ಹೋದ?
ಹಾ
ಎದರ ಸಂಬಂಧ ಹೋದ, ಅಲ್ಲಿ ಏನಿತ್ತು ಅಂತ ನಿಮ್ಮನ್ನ ಕೇಳೋಣ.
ಹಾ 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 ಏನತ್ತಾರ ಅವ್ರ?
ಕಾನಟ್ಟಿ ಸಿದ್ದರಾಮ ಗುರುಗಳು
ದೊಡ್ಡ ಶಾಣ ತಿಳ್ಕೊಂಡಿನ್ನೆ.
30 ವರ್ಷ ಆಯ್ತು ಹಾಡಾಕತ್ತಿ.
ಹಾ ಹಾ ಹೌದು.
ಹೌದು, ಗರ್ಸನೆಯರ 4 ಮಂದಿಗೆ ತಿಳಿಯುವಂಗೆ ಕೇಳ್ತಾರಣ.
ಹಾ ಹಾ ನಾ ಶಾಣೆ ತಿಳ್ಕೊಂಡಿನಿ ಕರಿ ಅವ್ರ ಹುಚ್ಚರಾಗ್ಯಾರ ಅವ್ರ ತಾರ ಅವ್ರು.
ಹೌದಿಲ್ಲ? ಇದ್ರೊಳಗ ನಾವೇನಿನ್ನ ಶಾನ್ಯಾರಾಗಿಲ್ಲ.
ಹಾ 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 ಹಾ
ಹೌದಿಲ್ಲ? ಈ ವಿದ್ಯೆಕ ಸಾಯುತಕ ಅಭ್ಯಾಸ ಮಾಡ್ರು ಶಾನ್ಯಾರಾಗಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ಹೌದಿಲ್ಲ? ಶಾನ್ಯಾರಾಗ್ಬೇಕಾದ್ರೆ ಅತಿ ಶಾನ್ಯಾರಾಗಬಾರದು.
ಹಾ ಹಾ ಅತಿ ಶಾಣೆ ಹುಚ್ಚರಕ್ಕಾರ ಮತ್ತ.
ಹೌದಿಲ್ಲ?
ಹೌದು.
ಅದಕ್ಕೆ ಇಲ್ಲಿ ಹೆಂಗೈತೆ ಅಂದ್ರ ನಿನಗ ದೃಷ್ಟಾಂತ.
ಹೆಂಗ್ರಿಪ್ಪ?
ಹೌದಿಲ್ಲ?
ಹೌದು.
ಶಿವ ಪಾರ್ವತಿ ಒಬ್ಬ ಭಕ್ತನ್ ನೋಡಿ ದೃಷ್ಟಾಂತ ಹೇಳಾಕತ್ತೀವಿ.
ಹೆಂಗ? ಹಾ ಹಾ
ಹೌದಿಲ್ಲ? ಅವನ ಹಣಿಬಾರ ಕೋಡಿತ್ತ.
ಕೋಡಿ.
ಹೌದಿಲ್ಲ?
ಹೌದು.
ಒಬ್ಬನ ಹಣಿಬಾರದಾಗ ನೋಡ, ಅವನ್ ಎಲ್ಲಿ ಹೋದ್ರು ಏನು ಸಿಗಬಾರದ.
ಹಾ ಹಾ ಏನು ಸಿಗಬಾರ್ದು.
ಹೌದಿಲ್ಲ? ಏನೂ ಸಿಗಬಾರದು. ಇವತ್ತು ಅವನು ಉಪವಾಸ ಬೀಳಬೇಕಂತ ಅವನ ಹಣಿಬಾರದಾಗ ಬರ್ದಿತ್ತು.
ಹೌದು.
ಅವಾಗ ನನ್ನ ಪಾರ್ವತಿ ಪರಮಾತ್ಮರು ಇಬ್ಬರು ನೋಡುವ ಸಂಚಾರ ಮಾಡುತ್ತಾ ಹೋಗುವಂತ ಸಂದರ್ಭದಾಗ, ಹೌದಿಲ್ಲ?
ಏನಾತ್ರಿಪ್ಪ? ಹೌದು.
ಇವಾಗ ಏನಾರ ಕೊಡ್ಬೇಕಂತ ಪರಮಾತ್ಮ ವಿಚಾರ ಮಾಡಿದ.
ಹಾ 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 ಸಂಕಲ್ಪ ಮಾಡಿದವ.
ಹೌದಿಲ್ಲ?
ಹೌದು.
ಪಾರ್ವತಿ ಇವಾಗ ನಾ ಏನಾರ ಕೊಡ್ಬೇಕಾಗೈತಿ, ಕಪ್ಪಿ ನೋಡ ಕಲ್ಲಾಗಿನ ಕಾಪಿಗೆ ಅನ್ನ ಹಾಕ್ತಾನಂದ್ರಿಲ್ಲ.
ಹಾ ಹಾ ಹೌದು.
ಹೌದಿಲ್ಲ? ಅವಾಗ ಇವ್ ಏನಾರ ಕೊಡ್ಬೇಕಂತ ವಿಚಾರ ಮಾಡಿದ.
ಹಾ ಹಾ ಹೌದು.
ಹೌದಿಲ್ಲ? ವಿಚಾರ ಮಾಡಿ ಪಾರ್ವತಿ ಇಲ್ಲ, ಅವ ಏನು ಕೊಟ್ಟರು ಅದು ದಕ್ಕಂಗಿಲ್ಲ.
ಹಾ ಹಾ ಅವಾಗ ತಕ್ಕಂಗಿಲ್ಲ.
ಅವನ ಹಣೆಬಾರ ಪ್ರಾರಬ್ಧ ಹಂಗೈತಿ.
ಹಾ ಹಾ ಕೋಡಿದನವ.
ಹೌದಿಲ್ಲ?
ಹೌದು.
ಕೊಡೋದು ಬೇಡ ಅಂದ್ರು ಪರಮಾತ್ಮ ಕೊಡಾಕ ನಿಂತ.
ಹಾ ಹಾ ಹೌದು.
ಹೌದಿಲ್ಲ? ಹಾದಿ ಹಿಡ್ದ ಹೊಂಟಿದ್ದ.
ಹಾ ಹಾ
ಅಲ್ಲಿ ಬಂಗಾರದ ಒಂದು ರತ್ನವನ್ನ ತಯಾರು ಮಾಡಿ, ಹೌದಿಲ್ಲ?
ಹಾ ಹಾ ಏನ್ ಮಾಡಿದ?
ರತ್ನದ ಕೋಶವನ್ನ ತಯಾರು ಮಾಡಿ ಅವನು ಮುಂದೆ ಹೋಗುದಿದ್ದ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಇನ್ನು 4 ಹೆಜ್ಜೆ ಕಣ್ಣು ತೆಗೆದು ನಡ್ಕೋತ ಹೋಗಿದ್ದಂದ್ರ ಆ ರತ್ನ ಕೋಶ ಅವಂಗ ಸಿಗುದಿತ್ತ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಪಟಕನ ತಲೆಯಾಗ ಏನ್ ವಿಚಾರ ಬತ್ತಂದ್ರ, ಏ ನಾ ಏನು ಕೊಡ್ರಿ ಎಲ್ಲಾರು ಕಣ್ಣು ಇಲ್ಲದವ್ರು ಹೆಂಗಾರ ಹೊಕ್ಕಾರೋ, ಮತ್ತ ಕಣ್ಣು ಇಲ್ಲದವ್ರು ಹೆಂಗ ನಡೀತಾರ ನೋಡ್ಬೇಕಂತ ವಿಚಾರ ಮಾಡ್ಕೊಂಡ.
ಏನ? ಹಾ ಹಾ ಏನ್ ಮಾಡಿದ?
ಆ ಇನ್ನೊಂದು 10 ಹೆಜ್ಜೆ ಮುಂದೆ ಇಟ್ಟಿದ್ದಂದ್ರ ಅವಂಗ ಅದು ಬಂಗಾರನ ಸಿಗುದಿತ್ತ.
ಹಾ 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 ಬಂಗಾರ ಕೋಶ ಸಿಗುದಿತ್ತ.
ಹೌದಿಲ್ಲ?
ಹೌದು.
ಅವಾಗ ನೋಡ ರತ್ನ ಕೋಶ ಸಿಗುದಿತ್ತು.
ಹಾ ಹಾ
ಪಟಕನ ಏನ್ ಮಾಡಿದಂದ್ರ ಕಣ್ಣು ಮುಚ್ಚಿ ನಡಿಬೇಕಂತ ವಿಚಾರ ಮಾಡ್ಕೊಂಡು ಕಣ್ಣು ಮುಚ್ಚಿ ನಡೆದ.
ಹೌದು.
ಆ ಬಂಗಾರ ಕೋಶ ಹಿಂದೆ ಉಳಿತು, ಅವ್ ಮುಂದೆ ಹೋಗಿ ಕಣ್ಣು ತೆಗೆದ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಹಂಗ ನಮ್ಮ ಹಣಿಬಾರದಾಗ ಪ್ರಾರಬ್ಧ ಏನೈತಿ ಅದನ್ನು ಭೋಗಿಸಲಾರ್ದ ಹೋಗಂಗಿಲ್ಲ.
ಅದನ್ನ ಹೌದು ಹೌದು.
ಹೌದಿಲ್ಲ?
ಹಾ ಹಾ ಏನ?
ಅದಕ್ಕೆ ಹಿರಿಯರು ಏನ್ ಹೇಳ್ಯಾರಂದ್ರ, ಹಣಿಬಾರ ಕತ್ತಿ ಹರಿಹರ ಬ್ರಹ್ಮಾದಿಗಳಿಗೆ ತಿಳಿದಿಲ್ಲ ಯಾರೇನು ಮಾಡೋದೈತಂದಾರ.
ಹಾ
ಭೋಗದ ಭ್ರಮೆ ಇದು ಯಾರನ್ನ ಬಿಟ್ಟಿಲ್ಲ ಕಾಡಿತ್ತು ಎಲ್ಲರೂ ನಂದಾರ.
ಆಗುವಂಗ ಆಗತೈತಿ, ಹೋಗುವಂಗ ಹೋಗತೈತಿ.
ಹೌದಿಲ್ಲ?
ಹೌದು.
ಹಂಗ ಅವನ ಹಣಿಬಾರದಾಗ ಹಿಂಗ ಬರ್ದೈತಿ, ಅವ ಅದರ ಸಂಬಂಧ ಕಣ್ಣು ಮುಚ್ಚಿ ನಡೆದಾನೋ.
ಹೌದು
ಹಂಗ 18 ಪುರಾಣದಾಗ ಕಣ್ಣು ಮುಚ್ಚಿ ನಡೆದಾವ ಯಾರ ಅಂತ ನಿಮ್ಮನ್ನ ಘರ್ಷಣೆ ಕೇಳಿ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕ ಸರಜೋಡಿ ಕಲಾವಂತರ ಹೇಳಲಾರ್ದ ಹೋಗ್ಯಾರು.
ಹಾ ಹಾ ಅವ್ರಿಗೆ ತಿಳಿದಿಲ್ಲ ಅಂತದ.
ಹೌದಿಲ್ಲ?
ಹೌದು
ತಿಳಿದಿತ್ತು ಮುಂದೆ ತಿಳಿಯದನಾರ ಹೇಳ.
ಹಾ ಹೌದು.
ಅದಕ್ಕ 18 ಪುರಾಣದಾಗ ಕಣ್ಣು ಮುಚ್ಚಿ ಹೋದವ ಯಾವಪ್ಪ ಅಂತ ಕೇಳಿದ್ರ ಸುದೇವ ಅನ್ನತಕ್ಕಂಥವ.
ಹಾ ಹಾ. ಯಾರಿಪ್ಪ? ಹಾ ಹಾ.
ಹೌದಿಲ್ಲ?
ಸುದೇವ.
ಸುದೇವನಿಗೆ ಅಕಸ್ಮಾತ್ವಾಗಿ ಕಣ್ಣು ಮುಚ್ಚಿ ನಡೆಯುವ ಬುದ್ಧಿ ಉಂಟಾಯ್ತು.
ಹಾ ಹಾ.
ಹೌದಿಲ್ಲ?
ಹೌದು.
ಅಚಾನಕವಾಗಿ ಅವನ್ ಕಣ್ಣು ಮುಚ್ಚಿ ನಡಿಬೇಕನ್ನತಕ್ಕಂಥ ಬುದ್ಧಿ ಅವನ ತಲೆಯಾಗ ಬಂದತ್ತಿ, ಕಣ್ಣು ಮುಚ್ಚಿ ನಡೆದಾನ.
ಹೌದು ಹೌದು.
ಇದು ವಿಷ್ಣು ಪುರಾಣದಾಗ ಈ ಘರ್ಷಣೆ ಐತ್ರಿ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಈಗ ಮತ್ತೊಂದು ಘರ್ಷಣೆ ಕೇಳಿ ಯಾರು ನೋಡೋಣ, ವಿಚಾರ ಮಾಡುವಂತ ಮಾತೈತಿ.
ಏನತ್ರಿಪ್ಪ? ಹಾ ಹಾ.
ಅದಕ್ಕೊಂದು ನಾಲ್ಕು ನುಡಿ ಆಡ.
ಹಾ ಹಾ.